ಈ ರಾಜ್ಯದಲ್ಲಿ ಲಿಂಗಾಯತರು 2 ಕೋಟಿ ಇದ್ದಾರೆ, ಒಕ್ಕಲಿಗರು 1.5 ಕೋಟಿ ಇದ್ದಾರೆ, ಕುರುಬರು 1 ಕೋಟಿ ಇದ್ದಾರೆ, ಮುಸಲ್ಮಾನರು 1.5 ಕೋಟಿ ಇದ್ದಾರೆ, ದಲಿತರು 2 ಕೋಟಿ ಇದ್ದಾರೆ. ನಾವು ಅಷ್ಟು ಕೋಟಿ, ಇಷ್ಟು ಲಕ್ಷ, ಇಷ್ಟು ಲಕ್ಷ ಅಂತ ಹೇಳ್ಕೊಳ್ತಾ ಇರೋದಕ್ಕೆ ಒಂದು ಫುಲ್ ಸ್ಟಾಪ್ ಸಿಗ್ಬೋದಾ? ನಿನ್ನೆ 10 ವರ್ಷಗಳ ಹಿಂದೆ ಏನ್ ನಡೆದಿತ್ತಲ್ಲ ಜಾತಿ ಗಣತಿ, ಅರ್ಥಾತ್ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವರದಿ ನಿನ್ನೆ ಸಚಿವ ಸಂಪುಟದಲ್ಲಿ ಮಂಡನೆ ಆಗಿದೆ. 17ನೇ ತಾರೀಕು ಅದರ ವಿಸ್ತೃತವಾದಂತಹ ಚರ್ಚೆ ಆಗುತ್ತೆ. ಸ್ಪೆಷಲ್ ಸಚಿವ ಸಂಪುಟ ಕರೆದಿದ್ದಾರಂತೆ.
ಜನಗಣತಿಯನ್ನು ಬಿಡುಗಡೆನೆ ಮಾಡಲಿಲ್ಲ. ಅದಕ್ಕೆ ಬಹಳ ಜನ ವಿರೋಧ ವ್ಯಕ್ತ ಮಾಡಿದರು ಅಂತ ಹೇಳಿ ನಾವಾದರೂ ಕೂಡ ಈ ವೇದಿಕೆಯ ಮೂಲಕ ಮತ್ತೊಮ್ಮೆ ಘನ ಸರ್ಕಾರಕ್ಕೆ ಆಗ್ರಹ ಮಾಡೋಣ. ಹಾಲುಮತ ಮಹಾಸಭಾದ ಈ ವೇದಿಕೆಯ ಮೂಲಕ ಆದಷ್ಟು ಬೇಗ ಜಾತಿ ಜನಗಣತಿಯನ್ನು ಬಿಡುಗಡೆ ಮಾಡಿ ಮುಖ್ಯಮಂತ್ರಿಗಳೇ ಅನ್ನುವಂಥದ್ದು. ಎಲ್ಲರೂ ಈ ರಾಜ್ಯದಲ್ಲಿ ಅನೇಕ ಜಾತಿ ಜನಾಂಗಗಳಿದ್ದಾವೆ. ಈ ಜಾತಿ ಜನಗಣತಿ ಯಾವುದೇ ಜಾತಿಯ ವಿರುದ್ಧ ಅಲ್ಲ. ಯಾವ ಯಾವ ಸಮುದಾಯಗಳು ಶಿಕ್ಷಣ ಎಷ್ಟು ಪಡ್ಕೊಂಡಿದ್ದಾವೆ, ಅವರಲ್ಲಿ ರಾಜಕೀಯ ಪ್ರಜ್ಞೆ ಎಷ್ಟೈತೆ, ಸಾಮಾಜಿಕ ಸ್ಥಿತಿಗತಿಗಳು ಏನಿದ್ದಾವೆ, ಇವೆಲ್ಲವನ್ನೂ ಕೂಡ ಆ ಸಮೀಕ್ಷೆಯಲ್ಲಿ ಮಾಡಿರುವಂಥದ್ದು. ಅದು ಬೆಳಕಿಗೆ ಬಂದರೆ ಕುರುಬ ಸಮುದಾಯ ಎಷ್ಟಿದೆ, ಅವರು ರಾಜಕೀಯ ಸ್ಥಾನಮಾನಗಳನ್ನ ಎಷ್ಟು ಪಡ್ಕೊಂಡಿದ್ದಾರೆ, ಅವರಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಎಷ್ಟಾಗಿದ್ರು, ತಾಲೂಕ್ ಪಂಚಾಯತಿ ಮೆಂಬರ್ ಎಷ್ಟಾಗಿದ್ರು, ಎಷ್ಟು ಜನ MLA ಆಗಿದ್ರು, ಎಷ್ಟು ಜನ MP ಆಗಿದ್ರು, ಎಷ್ಟು ಜನ ಮಂತ್ರಿ ಇದ್ರು, ಇದು ರಾಜಕೀಯ ಆದಂಥ ಒಂದು ಸಂಗತಿಗಳು ಅಲ್ಲಿ ಗೊತ್ತಾಗ್ತವೆ. ಕುರುಬ ಅಷ್ಟೇ ಅಲ್ಲ, ಎಲ್ಲ ಸಮುದಾಯಗಳ ಒಂದು ಜನಗಣತಿಯನ್ನು ಈಗಾಗಲೇ ಕಾಂತರಾಜ್ ಅವರು ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಸೊ ಬಹುಶಃ ಅದು ಮಂಡನೆ ಆದರೆ ಎಲ್ಲ ಜಾತಿ ಜನಾಂಗದವರಿಗೆ ಸರ್ಕಾರದ ಸೌಲಭ್ಯಗಳನ್ನು, ಮೂಲಭೂತ ಸೌಕರ್ಯಗಳನ್ನ ಕೊಡಲಿಕ್ಕೆ ಅವಕಾಶ ಆಗುತ್ತೆ ಅನ್ನುವಂಥದ್ದು ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ.
ಈ ರಾಜ್ಯದಲ್ಲಿ ಲಿಂಗಾಯತರು 2 ಕೋಟಿ ಇದ್ದಾರೆ, ಒಕ್ಕಲಿಗರು 1.5 ಕೋಟಿ ಇದ್ದಾರೆ, ಕುರುಬರು 1 ಕೋಟಿ ಇದ್ದಾರೆ, ಮುಸಲ್ಮಾನರು 1.5 ಕೋಟಿ ಇದ್ದಾರೆ, ದಲಿತರು 2 ಕೋಟಿ ಇದ್ದಾರೆ. ನಾವು ಅಷ್ಟು ಕೋಟಿ, ಇಷ್ಟು ಲಕ್ಷ, ಇಷ್ಟು ಲಕ್ಷ ಅಂತ ಹೇಳ್ಕೊಳ್ತಾ ಇರೋದಕ್ಕೆ ಒಂದು ಫುಲ್ ಸ್ಟಾಪ್ ಸಿಗ್ಬೋದಾ? ನಿನ್ನೆ 10 ವರ್ಷಗಳ ಹಿಂದೆ ಏನ್ ನಡೆದಿತ್ತಲ್ಲ ಜಾತಿ ಗಣತಿ, ಅರ್ಥಾತ್ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ವರದಿ ನಿನ್ನೆ ಸಚಿವ ಸಂಪುಟದಲ್ಲಿ ಮಂಡನೆ ಆಗಿದೆ. 17ನೇ ತಾರೀಕು ಅದರ ವಿಸ್ತೃತವಾದಂತಹ ಚರ್ಚೆ ಆಗುತ್ತೆ. ಸ್ಪೆಷಲ್ ಸಚಿವ ಸಂಪುಟ ಕರೆದಿದ್ದಾರಂತೆ. ಇನ್ನು 17ನೇ ತಾರೀಕುವರೆಗೂ ಕಾದು ಕುಳಿತುಕೊಳ್ಬೇಕು. ಇಲ್ಲಿ ಪರ ವಿರೋಧಗಳು ಮೊದಲಿಂದಲೂ ಬರ್ತಾ ಇದೆ. ಡಿಕೆ ಶಿವಕುಮಾರ್ ಅವರು ಒಕ್ಕಲಿಗರ ಸಂಘದ ಸಭೆಯಲ್ಲಿ ಇದಕ್ಕೆ ವಿರೋಧವಾಗಿ ಸೈನ್ ಮಾಡಿರುವಂತವರು.
ಲಿಂಗಾಯತ ಶಾಸಕರುಗಳು, ಲಿಂಗಾಯತ ಸಚಿವರುಗಳು, ಲಿಂಗಾಯತ ಸ್ವಾಮೀಜಿಗಳು ಇದಕ್ಕೆ ವಿರೋಧ ವ್ಯಕ್ತಪಡಿಸಿರುವಂಥದ್ದು. ಒಕ್ಕಲಿಗರು ಮತ್ತು ಲಿಂಗಾಯತ ಸೌಹಾರ್ದ ವೇದಿಕೆಯವರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇಲ್ಲಿ ಅಹಿಂದ ವರ್ಗಗಳು 80% ಇರುವಂತಹ ಅಹಿಂದ ವರ್ಗಗಳು ನಮಗೆ ಜಾತಿ ಗಣತಿ ಬಿಡುಗಡೆ ಆಗಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇರುವಂಥದ್ದು. ಇದೇ ಭಾನುವಾರದಂದು ಕನಕ ಗುರುಪೀಠದ ಕಾಗಿನೆಲೆಯ ಈಶ್ವರಾನಂದಪುರಿ ಸ್ವಾಮೀಜಿಯವರು ದಾವಣಗೆರೆಯಲ್ಲಿ ನಡೆದಂತಹ ಸಭೆಯಲ್ಲಿ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದರು. ಅದರ ಫಲಶ್ರುತಿಯಾಗಿ ಸಚಿವ ಸಂಪುಟದಲ್ಲಿ ಮಂಡನೆ ಆಗಿರುವಂಥದ್ದು. ಇವತ್ತು ಕರ್ನಾಟಕದಲ್ಲಿ ಮುಸಲ್ಮಾನರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ, ನಂಬರ್ 1 ಸ್ಥಾನದಲ್ಲಿ ಬರ್ತಾರೆ. ದಲಿತರಿಗಿಂತ ಮುಸಲ್ಮಾನರು ನಂಬರ್ 1 ಸ್ಥಾನದಲ್ಲಿ ಬರ್ತಾ ಇದ್ದಾರೆ. ಅತಿ ಹೆಚ್ಚು ಮುಸಲ್ಮಾನರು ದಲಿತರು ಇರುವುದು ಬೆಂಗಳೂರಿನ ಪ್ರದೇಶದಲ್ಲಿ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಇದು. ಬೆಂಗಳೂರಿನಲ್ಲಿ ಈ ಕನ್ವರ್ಟೆಡ್ ಕ್ರೈಸ್ತರು ಅಂದ್ರೆ ಮತಾಂತರಗೊಂಡಂತಹ ಕ್ರೈಸ್ತರಲ್ಲಿ ಹಲವರು ದಲಿತ ವರ್ಗಕ್ಕೆ ಸೇರಿರುವಂಥವರು. ಬೆಂಗಳೂರಿನಲ್ಲಿ ಸುಮಾರು 33% ಮುಸಲ್ಮಾನರಿದ್ದಾರೆ. ಬೆಂಗಳೂರಿನ ಒಟ್ಟು ಜನಸಂಖ್ಯೆಯಲ್ಲಿ 2 ಕೋಟಿ ಜನಸಂಖ್ಯೆಯಲ್ಲಿ ಅಲ್ಲೇ ಹೆಚ್ಚು ಮುಸಲ್ಮಾನರಿರುವಂಥದ್ದು. 10 ವರ್ಷಗಳ ಹಿಂದೆ ನಡೆದಂತಹ ಜಾತಿ ಗಣತಿಗೂ ಇವತ್ತಿಗೂ ಬಹಳಷ್ಟು ವ್ಯತ್ಯಾಸಗಳು ಕಂಡು ಬರ್ತವೆ. ನಂಬರ್ 1 ಸ್ಥಾನದಲ್ಲಿ ಇಲ್ಲಿ ಬೇರೆ ಏನು ಈ ಅಹಿಂದ ವರ್ಗಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತವರು ಮುಸಲ್ಮಾನರು, ಎರಡನೇ ಸ್ಥಾನದಲ್ಲಿ ಬರುವಂತಹ ದಲಿತರು, ಅದಾದ ನಂತರ ಹಿಂದುಳಿದ ವರ್ಗದವರು, ಒಟ್ಟಾರೆ ಸೇರಿ 80%ನಷ್ಟು ಅಹಿಂದ ವರ್ಗಗಳಿದ್ದಾವೆ. ಈ ಮಾಧ್ಯಮಗಳು ಬಾಯಿ ಬಡ್ಕೊಳ್ತಾ ಇದಾವಲ್ಲ ನಿನ್ನೆಯಿಂದ, ಹಳೇದು ಯಾವುದೋ ಒಂದು 10 ವರ್ಷದ ಹಿಂದೆ ಬಂದಿತ್ತಲ್ಲ, 10 ವರ್ಷದಿಂದ ಈ ಪಬ್ಲಿಕ್ ಟಿವಿನಲ್ಲಿ ಪ್ರಸಾರ ಮಾಡಿದ್ರು ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣ, ಸೋರಿಕೆ ಆಗಿದೆ ಸೋರಿಕೆ ಆಗಿದೆ, ಅದಕ್ಕೊಂದೆರಡು ಅಂಕಿಅಂಶಗಳನ್ನು ಸೇರಿಸಿ ಇವತ್ತು ನಿನ್ನೆ ಬಾಯಿ ಬಡ್ಕೊಳ್ತಾ ಇದ್ದಾವೆ ಎಲ್ಲ ಮಾಧ್ಯಮಗಳು. ವಾಸ್ತವ ಸ್ಥಿತಿ ಅವರು ಗೊತ್ತಿಲ್ಲ, ವಾಸ್ತವ ಸ್ಥಿತಿ ಗೊತ್ತಿಲ್ಲ. ಜಾತಿ ಗಣತಿ ನಮ್ಮ ಮನೆಗೆ ಬಂದಿಲ್ಲ, ನಮ್ಮ ಮನೆಗೆ ಬಂದಿಲ್ಲ, ಅದು ಯಾಕೆ ಬಿಡುಗಡೆ ಮಾಡ್ತಾರೆ, ಅವತ್ತಿಂದ ಇವತ್ತರೆಗೂ ಏನು ಕತ್ತೆ ಕಾಯ್ತಿದ್ರ ಇವರೆಲ್ಲಾನು. ಈ ವರದಿಯನ್ನ ಪ್ರಕಟ ಮಾಡೋ ಟೈಮ್ನಲ್ಲಿ ಇವರೆಲ್ಲರೂ ಮಾತನಾಡ್ತಾರೆ ಅಂತಂದ್ರೆ 165 ಕೋಟಿ ರೂಪಾಯಿ ವೇಸ್ಟ್ ಆಗ್ಬೇಕಾ ಇದು? ಮಂಡನೆ ಆಗಲಿ, ಮತ್ತೊಂದು ಸಾರಿ ಜಾತಿ ಗಣತಿ ಸಮೀಕ್ಷೆ ಆಗಲಿ, ಯಾರು ಬೇಡ ಅಂತಾರೆ? ಇವತ್ತು ನಾವು ಈ ಜನರ ತೆರಿಗೆ ಹಣವನ್ನು 165 ಕೋಟಿ ರೂಪಾಯಿ 10 ವರ್ಷಗಳ ಹಿಂದೆ ಅಂದ್ರೆ ಇವತ್ತು 1600 ಕೋಟಿ ರೂಪಾಯಿ ಆಗುತ್ತೆ. ಇದು ಯಾರು ಕೊಡ್ತಾರೆ ನಮಗೆ? ಮುಖ್ಯಮಂತ್ರಿಗಳು 17ನೇ ತಾರೀಕು ಒಳ್ಳೆಯ ನಿರ್ಧಾರ ತಗೊಳ್ತಾರಾ, ಅಥವಾ ಇದಕ್ಕೊಂದು ಉಪಸಮಿತಿ ರಚನೆ ಮಾಡ್ತಾರಾ? ಉಪಸಮಿತಿ ರಚನೆ ಮಾಡಿ ಒಂದು ವರ್ಷ ಮುಂದಕ್ಕೆ ತಳ್ತಾರಾ, ಅಥವಾ ಈ ಏನು ಉಪಸಮಿತಿ ರಚನೆ ಆಗೋಕ್ಕಿಂತ ಮುಂಚೆ ಇವರು ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬರ್ತಾರಾ? ಎಲ್ಲವೂ ಸಹ ಈ ಒಂದು ವಾರದಲ್ಲಿ ಕಾದು ನೋಡಬೇಕು, ಅಥವಾ 17ನೇ ತಾರೀಕು ಆದ್ಮೇಲೆ ಕಾದು ನೋಡಬೇಕಾಗುತ್ತೆ.
ಇಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂಥದ್ದು ಅಹಿಂದ ವರ್ಗಗಳು. ನಾವು ಮೊದಲಿನಿಂದಲೂ ಪ್ರತಿಪಾದನೆ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ. ಆದರೆ ಈ ವರ್ಗಗಳಿಗೆ ಸರಿಯಾದಂತಹ ಅವಕಾಶಗಳಿಲ್ಲ, ಸರಿಯಾದಂತಹ ಸಂವಿಧಾನಬದ್ಧವಾಗಿ ಇವರಿಗೆ ಸರಿಯಾದಂತಹ ಅವಕಾಶಗಳು ಕೊಡ್ತಾ ಇಲ್ಲ. ಸುಮಾರು 100ಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಶಾಸಕರುಗಳಾಗಿ ಈ 15% ಇರುವಂಥವರು, 15% ಇರುವಂಥವರು ಶಾಸಕರುಗಳಾಗ್ತಾ ಇದ್ದಾರೆ, ಸಂಸದರುಗಳಾಗ್ತಾ ಇದ್ದಾರೆ. 80% ಇರುವಂಥ ಅಹಿಂದ ವರ್ಗಗಳು ಕೇವಲ ಮೀಸಲಾತಿಯ ಆಧಾರದ ಮೇಲೆ, ಮೀಸಲಾತಿಯಲ್ಲಿ ಬರುವಂಥ ಸಂಖ್ಯೆಗಳಲ್ಲಿ ಮಾತ್ರ ಶಾಸಕರು ಮತ್ತು ಸಚಿವರಾಗ್ತಾ ಇರುವಂಥದ್ದು, ಸಂಸದರಾಗ್ತಾ ಇರುವಂಥದ್ದು. ಇದು ನಮ್ಮ ಕರ್ನಾಟಕದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಕಠಿಣ ನಿರ್ಧಾರ ತಗೊಳ್ಬೇಕು. 17ನೇ ತಾರೀಕು ಇದರ ಬಗ್ಗೆ ಚರ್ಚೆ ಆದ ಮೇಲೆ ನೇರವಾಗಿ ವಿಧಾನಸಭೆಯ ಮಂಡನದಲ್ಲಿ ಮಂಡನೆ ಆಗ್ಬೇಕಾ ಅಥವಾ ನೇರವಾಗಿ ಬಿಡುಗಡೆ ಆಗ್ಬೇಕಾ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿಗಳು ಇದರ ಬಗ್ಗೆ ನಿರ್ಧಾರ ಮಾಡಬೇಕು. ಇದನ್ನ ಒತ್ತಾಯ ಮಾಡ್ಕೊಂತಾನೆ ಬರ್ತಾ ಇದ್ದೇವೆ. ಈಶ್ವರಾನಂದಪುರಿ ಸ್ವಾಮೀಜಿಗಳು ಭಾನುವಾರದಂದು ಇದನ್ನೇ ಹೇಳಿರುವಂಥದ್ದು. ಅವ್ರು ಹೇಳಿರುವಂಥದ್ದು ಇದೇ ಮಾತನ್ನ, ಆ ಜಾತಿ ಇಷ್ಟು, ಈ ಜಾತಿ ಇಷ್ಟು, ಈ ಜಾತಿ ಇಷ್ಟು, ಆ ಜಾತಿ ಇಷ್ಟು ಅಂತ ಹೇಳ್ತಾ ಇದ್ದೀರಿ. ದಯಮಾಡಿ ಮುಖ್ಯಮಂತ್ರಿಗಳು ಈ ಕೂಡಲೇ ಆ ವರದಿಯನ್ನ ಸಚಿವ ಸಂಪುಟದಲ್ಲಿ ತಂದು ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ರು. ಭಾನುವಾರ ಒತ್ತಾಯ ಮಾಡಿದ್ರು. ನಿನ್ನೆ ದಿವಸ ಶುಕ್ರವಾರ ಮುಖ್ಯಮಂತ್ರಿಗಳು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನ ಮಂಡನೆ ಮಾಡಿದ್ದಾರೆ. 17ನೇ ತಾರೀಕು ಒಳ್ಳೆಯ ಬೆಳವಣಿಗೆ. ಈಶ್ವರಾನಂದಪುರಿ ಸ್ವಾಮೀಜಿಗಳು ಹಾಲುಮತ ಮಹಾಸಭಾ ಏರ್ಪಡಿಸಿದಂತಹ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಅವರು ದನಿ ಎತ್ತಿದ್ದು, ಅವರ ಫಲಶ್ರುತಿಯಾಗಿ ಇವತ್ತು ಜಾತಿ ಗಣತಿ ವರದಿ ಸಚಿವ ಸಂಪುಟದಲ್ಲಿ ಮಂಡನೆ ಆಗಿದೆ. ದನಿ ಎತ್ತಬೇಕ್ರಿ. ಕಾವಿದಾರಿಗಳಾಗ್ಲಿ ಮತ್ತೊಬ್ಬರಾಗ್ಲಿ ಸಾಮಾಜಿಕ ಹೋರಾಟಗಾರರಾಗ್ಲಿ ದನಿ ಎತ್ತಬೇಕು. ದನಿ ಎತ್ತಿದ್ದಕ್ಕೆ ಇದು ಸಚಿವ ಸಂಪುಟದಲ್ಲಿ ಬಂದಿರೋದು. ನೀವು ದನಿನೇ ಎತ್ತಲಿಲ್ಲ ಅಂತಂದಿದ್ರೆ ಅವತ್ತು ನಿರ್ಣಯ ಮಾಡಿಕೊಂಡು ಆ ನಿರ್ಣಯದ ಕಾಪಿಯನ್ನ ಮುಖ್ಯಮಂತ್ರಿಗಳಿಗೆ ಇಮೇಲ್ ಮಾಡಿ ಮುಖ್ಯಮಂತ್ರಿಗಳಿಗೆ ಪೋಸ್ಟ್ ಮಾಡಿರೋದ್ರಿಂದ ಅಲ್ಲಿ ಎಚ್ಚೆತ್ಕೊಂಡಿದ್ದಾರೆ. ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸ ಮಾಡಬೇಕು. ಆ ಕೆಲಸವನ್ನ ಈಶ್ವರಾನಂದಪುರಿ ಸ್ವಾಮೀಜಿಗಳು ಹಾಲುಮತ ಮಹಾಸಭಾ ಮತ್ತು ಇತರ ಸಂಘಟನೆಗಳ ಸಹಯೋಗದೊಂದಿಗೆ ನಡೆದ ಚಿಂತನ ಮಂಥನದಲ್ಲಿ ಆಗಿದೆ. ಇದು ಒಳ್ಳೆಯದಾಗಬೇಕು. ಒಂದು ಜಾತಿಗೆ ಒಳ್ಳೆಯದಾಗೋದಲ್ಲ, ಇಡೀ ಸಮಸ್ತ ಎಲ್ಲ ಜಾತಿಗಳಿಗಾಗಬೇಕು. ಯಾರ್ಯಾರು ಸೌಲಭ್ಯಗಳನ್ನ ಪಡಿತಾ ಇದ್ದಾರೋ, ಎಷ್ಟು ದಿವಸ ಆಕಾಶ ತೋರಿಸಿ ಪಡಿತಾ ಇದ್ದಾರಲ್ಲ, ಅವರೆಲ್ಲರೂ ಸಹ ಅವರ ಸಂಖ್ಯೆಗಳ ಅನುಗುಣವಾಗಿ ಅವರವರು ಮೀಸಲಾತಿಯನ್ನು ತೆಗೆದುಕೊಂಡ್ಲಿ, ಅವರ ಸೌಲಭ್ಯಗಳನ್ನು ತೆಗೆದುಕೊಂಡ್ಲಿ. ಇದು ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ವಾಸ್ತವದ ವಿಚಾರವನ್ನು ಸರ್ಕಾರವನ್ನು ಎಚ್ಚರಿಸುವಂಥದ್ದು, ಮಾಧ್ಯಮಗಳಿಗೆ ಎಚ್ಚರಿಸುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಮಾಡ್ತಾನೆ ಬರ್ತಾ ಇದೆ, ಮುಂದೆನೂ ಮಾಡುತ್ತೆ. ಯಾರಿಗೂ ತಲೆ ಬಾಗಲ್ಲ, ಯಾರಿಗೂ ಸಲಾ ಮಡಿಯಲ್ಲ, ಎಂಥದ್ದು ಮಾಡೋದಿಲ್ಲ. ವಾಸ್ತವ ವಿಚಾರಗಳನ್ನು ಜನರಿಗೆ ತಿಳಿಸುವಂತಹ ಪ್ರಯತ್ನ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ, ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತುತ್ತೆ, ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ ದನಿ ಎತ್ತುತ್ತೆ, ಈ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಪತ್ರಕರ್ತರ ವಿರುದ್ಧ ದನಿ ಎತ್ತುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.